ಬಂಧುಗಳೇ ನಮಸ್ಕಾರ, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಜೀವನದಲ್ಲಿ ಭರವಸೆಯ ಬೆಳಕು ಎಂದರೆ ದೇವರು. ಭೂಮಿಯ ಮೇಲಿರುವ ಎಲ್ಲ ಜೀವಿಗಳಿಗೆ ಸಕಾಲಕ್ಕೆ ಅನ್ನ ಆಹಾರ ಕೊಟ್ಟು ಸಲುವನು ಶ್ರೀ ಪರಮಾತ್ಮ. ಆದರೆ ನಾವು ಮನುಷ್ಯರು, ನಮಗೆ ಕಷ್ಟ ಬಂದಾಗ ನಾವು ದೇವರ ನಾಮಸ್ಮರಣೆಯನ್ನು ಮಾಡಿ ಕೇವಲ ನಾಮಸ್ಮರಣೆ ಮಾತ್ರದಿಂದ ಅದೆಂತ ಭೀಕರ ಸಮಸ್ಯೆ ಇರಲಿ ಅದನ್ನು ದೂರ ಮಾಡಿಕೊಳ್ಳಬಹುದು. ಅದಕ್ಕಾಗಿ ಹರಿದಾಸರು ಹೇಳುತ್ತಾರೆ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಎಂದು. ಶ್ರೀ Krishna, ವಿಠಲ, ವಿಷ್ಣು, ರಾಮಕೃಷ್ಣ ಯಾವುದಾದರೂ ಮಂತ್ರವನ್ನು ಅಥವಾ ನಾಮವನ್ನು ನೀವು ಪ್ರತಿನಿತ್ಯ ನುಡಿದರೆ ನಿಮ್ಮ ಸಮಸ್ಯೆಗಳೆಲ್ಲ ದೂರ ಆಗುವುದು. ಇನ್ನು ಶಿವಭಕ್ತರು ಓಂ ನಮಃ ಶಿವಾಯ ಈ ಮಂತ್ರವನ್ನು ಅನ್ನಬಹುದು. ಗುರುದೀಕ್ಷೆಯನ್ನು ಪಡೆಯದವರು ಸಾಂಬ ಸದಾಶಿವ ಸಾಂಬ ಸದಾಶಿವ ಈ ಮಂತ್ರವನ್ನು ಪ್ರತಿನಿತ್ಯ ಜಪಿಸಬಹುದು. ಹಾಗಾದರೆ ಒಂದು ಕೋಟಿ ಬಾರಿ ಈ ಮಂತ್ರವನ್ನು ಜಪಿಸಿದರೆ ನಿಮ್ಮ ಜೀವನದಲ್ಲಿ ಅದೇನು ಬದಲಾವಣೆ ಆಗಬಹುದು ಎಂಬುದನ್ನು ನೋಡೋಣ ಬನ್ನಿ. ಮಂತ್ರವೆಂದರೆ ಯಾವುದೇ ಮಂತ್ರವಲ್ಲ, ಕೇವಲ ನೀವು ನಡೆದುಕೊಳ್ಳುವ ದೇವರ nama japa. ಅಂದರೆ ಶ್ರೀಕೃಷ್ಣ, ವಿಠಲ, ರಾಮ, ಶಿವ, ಓಂ ನಮಃ ಶಿವಾಯ, ಇದೇ ರೀತಿ ಸಾಂಬ ಸದಾಶಿವ ಯಾವುದಾದರೂ ಮಂತ್ರವನ್ನು ನೀವು ಅನ್ನಬಹುದು. ಇನ್ನು ನಾಮಸ್ಮರಣೆ ಜಪದ ಮಹತ್ವ ಏನೆಂದರೆ, ಒಂದು ಕೋಟಿ ಬಾರಿ ನಾವು ದೇವರ ನಾಮಸ್ಮರಣೆಯನ್ನು ನಾಮ ಜಪವನ್ನು ಮಾಡಿದರೆ ನಮಗೆ ಸಕಲ ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಯಾವುದೇ ಅನಾರೋಗ್ಯ ಪೀಡೆ ನಮಗೆ ಕಾಡುವುದಿಲ್ಲ. ಇನ್ನು ಎರಡು ಕೋಟಿ ಬಾರಿ ನಾಮಸ್ಮರಣೆ ಆದರೆ ಸಿರಿ ಸಂಪತ್ತು, ಆರೋಗ್ಯ ಸಂಪತ್ತು ಎಲ್ಲವೂ ಪ್ರಾಪ್ತಿಯಾಗುತ್ತದೆ. ಇನ್ನು ಮೂರು ಕೋಟಿ ನಾಮಸ್ಮರಣೆಯಿಂದ ಯಶಸ್ಸು, ಕೀರ್ತಿ ದೊರೆಯುತ್ತದೆ. ನಾಲ್ಕು ಕೋಟಿ ನಾಮಸ್ಮರಣೆ ಮಾಡಿದರೆ ಇಹಲೋಕದ ಸರ್ವ ಸುಖಗಳು ಪ್ರಾಪ್ತಿಯಾಗುತ್ತದೆ. ಇನ್ನು ಐದು ಕೋಟಿ ಬಾರಿ ನಾಮ ಜಪವನ್ನು ನಾವು ಮಾಡಿದರೆ ಕಾಮ ಕ್ರೋಧಾದಿ ವಿಕಾರಗಳು ನಮ್ಮಿಂದ ದೂರವಾಗುತ್ತದೆ. ಇನ್ನು ಆರು ಕೋಟಿ ಬಾರಿ ನಾಮ ಜಪವನ್ನು ಮಾಡಿದರೆ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಏಳು ಕೋಟಿ ಬಾರಿ ನಾಮಸ್ಮರಣೆಯನ್ನು ಮಾಡಿದರೆ ಅನುಕೂಲ ಅಥವಾ ಧಾರ್ಮಿಕ ಪತಿ ಪತ್ನಿಯು ದೊರೆಯುತ್ತಾರೆ. ಎಂಟು ಕೋಟಿ ಬಾರಿ ನಾಮಜಪವನ್ನು ಮಾಡುವುದರಿಂದ ಅಪಮೃತ್ಯು ದೂರವಾಗುತ್ತದೆ. ಒಂಬತ್ತು ಕೋಟಿ ಬಾರಿ ನಾಮಸ್ಮರಣೆಯನ್ನು ಮಾಡುವುದರಿಂದ ಸ್ವರೂಪ ಸಾಕ್ಷಾತ್ಕಾರ ಆಗುತ್ತದೆ. ಹತ್ತು ಕೋಟಿ ಬಾರಿ ನಾಮಸ್ಮರಣೆಯನ್ನು ಮಾಡಿದ್ದರೆ ಪ್ರಾರಬ್ಧ ಕರ್ಮವೂ ಕೂಡ ನಾಶವಾಗುತ್ತದೆ. ಹನ್ನೊಂದು ಕೋಟಿ ನಾಮಸ್ಮರಣೆಯನ್ನು ಮಾಡಿದರೆ ಸಂಚಿತ ಕರ್ಮ ನಾಶವಾಗುತ್ತದೆ. ಹನ್ನೆರಡು ಕೋಟಿ ಬಾರಿ ನಾಮಜಪವನ್ನು ಮಾಡಿದರೆ ಕ್ರಿಯಾಮಾಣ ಕರ್ಮ ನಾಶವಾಗುತ್ತದೆ. ಇನ್ನು ಹದಿಮೂರು ಕೋಟಿ ಬಾರಿ ನಾಮಸ್ಮರಣೆಯನ್ನು ಮಾಡುವುದರಿಂದ ನೀವು ಯಾವ ದೇವರ ನಾಮ ಜಪವನ್ನು ಮಾಡುತ್ತೀರೋ ಸಾಕ್ಷಾತ್ ಆ ದೇವರು ನಿಮ್ಮ ಕಣ್ಣ ಮುಂದೆ ಪ್ರತ್ಯಕ್ಷ ಆಗುತ್ತಾರೆ.
ರಾಮದಾಸ ಸ್ವಾಮಿಯವರು ಹದಿಮೂರು ವರ್ಷದಲ್ಲಿ ಹದಿಮೂರು ಕೋಟಿ ಬಾರಿ ನಾಮಸ್ಮರಣೆ ಮಾಡಿದ್ದರು. ಹಾಗಾಗಿ ಪ್ರಭು ಶ್ರೀರಾಮ ಪ್ರತ್ಯಕ್ಷ ಅವರಿಗೆ ಭೇಟಿಯಾಗಿದ್ದರು. ಇನ್ನು ಹದಿಮೂರು ಕೋಟಿಗಿಂತ ಜಾಸ್ತಿ ಸಲ ನಾಮಸ್ಮರಣೆಯನ್ನು ಅಥವಾ ನಾಮಜಪವನ್ನು ಮಾಡಿದರೆ ಆರಾಧ್ಯ ದೈವ ಯಾವಾಗಲೂ ನಿಮ್ಮ ಪಕ್ಕದಲ್ಲಿಯೇ ಇರುತ್ತಾರೆ. ಬಂಧುಗಳೇ, ಹಾಗಾಗಿ ನಾವು ಸಾಧ್ಯವಾದಷ್ಟು ಪ್ರತಿದಿನ ದೇವರ ನಾಮ ಜಪವನ್ನು ಮಾಡೋಣ. ಅದೇ ರೀತಿ ನಮ್ಮ ಸಂಬಂಧಿಕರಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ನೆರೆಹೊರೆಯವರಿಗೆ ನಾಮ ಜಪದ ಮಹತ್ವವನ್ನು ಹೇಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಎಲ್ಲರಿಗೂ ಶೇರ್ ಮಾಡಿ. ಇದೇ ರೀತಿಯ ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ರಾಮಕೃಷ್ಣ ಹರಿ.